ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಮಾಧ್ಯಮದ ಮಿತ್ರರುಗಳೇ, ದಿನಾಂಕ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ದಿನಾಂಕ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಈ ಹಿಂದೆ ಕೃಷಿ ಮೇಳ ಜರುಗಿದ ಈ ಕೊಲ್ನಾಡಿನ ಮೈದಾನದಲ್ಲಿ ಕೊಲ್ನಾಡು ಉತ್ಸವವನ್ನು ಜರುಗಿಸಲು ನಮ್ಮ ಕೊಲ್ನಾಡು ಉತ್ಸವ ಸಮಿತಿಯು ತೀರ್ಮಾನಿಸಿರುವ ಪ್ರಕಾರ ದಿನಾಂಕ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಕೊಲ್ನಾಡು ಉತ್ಸವಕ್ಕೆ ಅದ್ಧೂರಿಯಾಗಿ ಚಾಲನೆಯನ್ನು ನೀಡಲಾಗುವುದು. ಅದೇ ದಿನ ಬೆಳಿಗ್ಗೆ ಒಂಬತ್ತಕ್ಕೆ ಸರಿಯಾಗಿ ಗಣ್ಯರ ಉಪಸ್ಥಿತಿಯಲ್ಲಿ ಕೊಲ್ನಾಡು ಉತ್ಸವದ ಉದ್ಘಾಟನೆ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಹಲವಾರು ರಾಜಕೀಯ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖಂಡರುಗಳು ಉಪಸ್ಥಿತರಿರಲಿದ್ದಾರೆ. ಅದೇ ರೀತಿ ನಮ್ಮ ಕೊಲ್ನಾಡು ಉತ್ಸವ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಏನು ವಿಶೇಷತೆ ಅಂದರೆ, ಮುಖ್ಯವಾಗಿ ನಮ್ಮ ರೈತರಿಗೆ, ಸಾವಯವ ಕೃಷಿ ಬೆಳೆಯುವ ಕೃಷಿಕರಿಗೆ ತಮ್ಮ ಸಾವಯವ ಬೆಳೆಯನ್ನು ಮಾರಾಟ ಮಾಡಲು ಮಿತ ದರದಲ್ಲಿ ಈ ಒಂದು ಕೊಲ್ನಾಡು ಉತ್ಸವದಲ್ಲಿ ಮಳಿಗೆಯನ್ನು ಒದಗಿಸಲಾಗುತ್ತೆ. ಅವರಿಗೆ ಮೊದಲ ಆದ್ಯತೆಯನ್ನು ನೀಡಲಾಗುತ್ತೆ. ಅದೇ ರೀತಿ ರೈತರು ತಮ್ಮ ಬೆಳೆಯನ್ನು ಮಾರಾಟ ಮಾಡುವುದರೊಂದಿಗೆ ಗ್ರಾಹಕರಿಗೂ ಇದರ ಬಗ್ಗೆ ಸೂಕ್ತವಾದ ಮಾಹಿತಿಯನ್ನು ನೀಡಿ ಸಾವಯವ ಕೃಷಿಯಲ್ಲಿ ಕಡಿಮೆ ಖರ್ಚಿನಲ್ಲಿ ಉತ್ತಮ ಇಳುವರಿಯನ್ನು ಹೇಗೆ ಪಡೆಯಬಹುದು ಎಂಬ ಮಾಹಿತಿಯನ್ನು ಕೂಡ ಇದರಲ್ಲಿ ಒಂದು ಮಳಿಗೆಯಲ್ಲಿ ಇರ್ತಕ್ಕಂಥ ತಜ್ಞರು ರೈತರಿಗೆ ಮಾಹಿತಿಯನ್ನು ನೀಡಲಿಕ್ಕಿದ್ದಾರೆ. ಅದೇ ರೀತಿ ನಮ್ಮ ಕೊಲ್ನಾಡು ಉತ್ಸವದಲ್ಲಿ ಗೃಹ ಉತ್ಪನ್ನಗಳಿಗೂ ಕೂಡ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹಾಗೂ ಅವಕಾಶವನ್ನು ನೀಡಲಾಗಿದೆ. ತಮ್ಮ ಮನೆಯಲ್ಲಿಯೇ ತಯಾರಿಸಿದ ಆಹಾರ ಉತ್ಪನ್ನಗಳು, ಸೌಂದರ್ಯ ಉತ್ಪನ್ನಗಳು ಹಾಗೂ ಇನ್ನಿತರ ಗೃಹೋಪಯೋಗಿ ವಸ್ತುಗಳ ಮಾರಾಟಕ್ಕೆ ಮಿತ ದರದಲ್ಲಿ ಈ ಉತ್ಸವದಲ್ಲಿ ಮಳಿಗೆಯನ್ನು ಒದಗಿಸಲು ತೀರ್ಮಾನಿಸಲಾಗಿದೆ. ಸ್ಥಳೀಯ ಉದಯೋನ್ಮುಖ ಪ್ರತಿಭೆಗಳಿಗೆ ವೇದಿಕೆಯನ್ನು ಒದಗಿಸಲಾಗುವುದು. ಉದಾಹರಣೆಗೆ ಹಾಡು, ನೃತ್ಯ, ಸಂಗೀತ ಇನ್ನಿತರ ಮನೋರಂಜನೆ ಕಾರ್ಯಕ್ರಮಗಳಿಗೆ ಈ ಉತ್ಸವದಲ್ಲಿ ಹೆಚ್ಚಿನ ಅವಕಾಶವನ್ನು ನೀಡಲಾಗುತ್ತೆ. ಈ ಕೊಲ್ನಾಡು ಉತ್ಸವದಲ್ಲಿ ವಿಶೇಷವಾಗಿ ಒಂದು ಮೀನಿನ ಎಕ್ಸಿಬಿಷನ್ ದೊಡ್ಡ ಮಳಿಗೆ ಇರ್ತದೆ. ಬಹುಶಃ ಇದು ಸುಮಾರು ಈ ಉತ್ಸವ ನಡೆಯುವ ಅರ್ಧ ಮೈದಾನವನ್ನು ವ್ಯಾಪಿಸಿರುತ್ತೆ. ವಿವಿಧ ರೀತಿಯ ಅಪರೂಪದ ಮೀನುಗಳ ಸುರಂಗ ಸಂಚಾರಕ್ಕೆ ಬೇಕಾದ ಜೋಕಾಲಿಗಳು, ಅಮೇಸ್ಮೆಂಟ್ ಪಾರ್ಕ್, ಅದೇ ರೀತಿ ನವೀನ ಮಾದರಿಯ ಜೋಕಾಲಿಗಳು ಈ ಒಂದು ಎಕ್ಸಿಬಿಷನ್ನಲ್ಲಿ ಲಭ್ಯವಿದೆ. ಅದರಲ್ಲಿ ಕೂಡ ವಿಶೇಷವಾಗಿ ಈ ಒಂದು ಎಕ್ಸಿಬಿಷನಿಗೆ ಭೇಟಿ ನೀಡುವಂಥ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ, ಶಾಲಾ ಕಾಲೇಜು ಮಕ್ಕಳಿಗೆ ಶೇಕಡ ಐವತ್ತರ ರಿಯಾಯಿತಿ ದರದಲ್ಲಿ ಒಂದು ಪ್ರವೇಶಕ್ಕೆ ಅನುಮತಿಯನ್ನು ನೀಡಲಾಗುತ್ತೆ.
ಅದೇ ರೀತಿ ಪ್ರತಿಯೊಂದು ಅಮ್ಯೂಸ್ಮೆಂಟ್ ಕೂಡ ಇದರಲ್ಲಿ ಲಭ್ಯವಿದೆ. ಅದೇ ರೀತಿ ಮನೋರಂಜನೆ ಅಂಗವಾಗಿ ಬೇರೆ ಬೇರೆ ತಂಡಗಳಿಗೆ ಇಲ್ಲಿ ಪ್ರದರ್ಶನದ ಒಂದು ವ್ಯವಸ್ಥೆಯನ್ನು, ಸ್ಪರ್ಧೆಯ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅದರಲ್ಲಿ ಕೂಡ ವಿಶೇಷವಾಗಿರ್ತಕ್ಕಂಥ ಒಂದು ಅವಕಾಶವನ್ನು ಆಯ್ದ ತಂಡಗಳಿಗೆ ಮೊದಲ ಆದ್ಯತೆ ನೀಡಲಾಗುತ್ತೆ. ಅದೇ ರೀತಿ ನಾಟಕ ಸ್ಪರ್ಧೆ, ಇನ್ನಿತರ ವಿಭಾಗದ ಬೇರೆ ಬೇರೆ ಕಲಾವಿದರುಗಳಿಗೆ ಈ ಒಂದು ವೇದಿಕೆಯಲ್ಲಿ ಅವಕಾಶವನ್ನು ನೀಡಲಾಗುತ್ತೆ. ನಮ್ಮ ಎಂಕಲ್ನ ಮುಲ್ಕಿ ಅಂತ ಒಂದು ಪ್ರತಿಭಾ ತಂಡದವರಿಂದ ಪ್ರತಿಭಾ ಪ್ರದರ್ಶನ ಕೂಡ ಈ ಒಂದು ಸಂದರ್ಭದಲ್ಲಿ ನಡೀಲಿಕ್ಕೆ ಇದೆ. ಅದೇ ರೀತಿ ವಿವಿಧ ಕಂಪನಿ ವಾಹನಗಳ ಪ್ರಾತ್ಯಕ್ಷಿತೆ ಡೆಮೋ ನಡೀಲಿಕ್ಕಿದೆ. ಕೃಷಿ ಸಲಕರಣೆಗಳ ಪ್ರದರ್ಶನ, ಅದೇ ರೀತಿ ಉಪಕರಣಗಳ ಪ್ರದರ್ಶನ ಹಾಗೂ ಮಾರಾಟ ಕೂಡ ಈ ಒಂದು ಕೊಲ್ನಾಡು ಉತ್ಸವದಲ್ಲಿ ನಡೀಲಿಕ್ಕಿದೆ. ಹಾಗಾಗಿ ಅದೇ ರೀತಿ ಹಲವಾರು ಬೇರೆ ಬೇರೆ ಮಳಿಗೆಗಳು ಇಲ್ಲಿ ವಿಶೇಷವಾಗಿ ಬಡ ರೋಗಿಗಳಿಗೆ ಇದರಿಂದ ಬಂದಿರತಕ್ಕಂಥ ಆಯದ ಆದಾಯದ ಒಂದು ಪಾಲನ್ನು ಆಯ್ದ ಹತ್ತು ಬಡ ರೋಗಿಗಳಿಗೆ ಸಹಾಯಧನವನ್ನು ಇದರಲ್ಲಿ ವಿತರಿಸಲಾಗುತ್ತೆ. ಅದೇ ರೀತಿ ಬೇರೆ ಬೇರೆ ವಿಶೇಷವಾಗಿರ್ತಕ್ಕಂಥ ಮಳಿಗೆಗಳು ಇಲ್ಲಿ ಲಭ್ಯ ಆಗ್ತಾ ಇದೆ. ಇದರಲ್ಲಿ ಮುಖ್ಯವಾಗಿ ಸಾಧಾರಣ ಒಂಬತ್ತರಿಂದ ಇಪ್ಪತ್ತ ನಾಲ್ಕರ ತನಕ ನಡೆಯುವಂಥ ಈ ಒಂದು ಕೊಲ್ನಾಡು ಉತ್ಸವದಲ್ಲಿ ಮುಖ್ಯವಾಗಿ ತಮ್ಮೆಲ್ಲರ ಪ್ರಚಾರ ಮಾಧ್ಯಮವರಾದ ಮಾಧ್ಯಮ ಮಿತ್ರರುಗಳ ನಮಗೆ ಸಹಕಾರ ಬೇಕಾಗಿದೆ. ಈಗಾಗಲೇ ಎಲ್ಲ ಇಲಾಖೆಗಳೊಂದಿಗೆ ನಾವು ಭೇಟಿ ಮಾಡಿ ಸಂಬಂಧಪಟ್ಟ ಅನುಮತಿಯನ್ನು ಕೂಡ ಪಡೆದಿದ್ದೇವೆ. ಇನ್ನು ಕೆಲವೊಂದು ಅನುಮತಿಗಳನ್ನು ಪಡೆಯಲು ಬಾಕಿ ಇದೆ. ಹಾಗಾಗಿ ತಾವೆಲ್ಲ ಈ ಒಂದು ಕೊಲ್ನಾಡು ಉತ್ಸವದ ಈ ಒಂದು ಜಾತ್ರೆ ಒಂದು ರೀತಿ ಜಾತ್ರೆ ಇದ್ದಾಗೆ, ಹಾಗಾಗಿ ಇದನ್ನು ದಯವಿಟ್ಟು ತಮ್ಮ ಮಾಧ್ಯಮಗಳಲ್ಲಿ ಪ್ರಕಟಿಸಿ ನಮಗೆ ಹೆಚ್ಚಿನ ಸಹಕಾರವನ್ನು ನೀಡಬೇಕಾಗಿ ನೀಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡೋದ್ರೊಂದಿಗೆ ಎಲ್ಲ ಇಲಾಖೆಗಳು, ಇವತ್ತು ಪೊಲೀಸ್ ಇಲಾಖೆ ಇರ್ಬೋದು, ಅದೇ ರೀತಿ ಫೈರ್ ಸರ್ವಿಸ್ನವರು ಇರ್ಬೋದು, ಮೆಸ್ಕಾಮ್ನವರು ಇರ್ಬೋದು, ಅದೇ ರೀತಿ ಪಂಚಾಯತ್ ವ್ಯಾಪ್ತಿಯ ಒಂದು ಅಧ್ಯಕ್ಷರ ಒಂದು ನಮ್ಮ ಪಂಚಾಯತಿನ ಅನುಮತಿ ಕೂಡ ಈಗಾಗಲೇ ಕೊಟ್ಟಿದ್ದೇವೆ. ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿಕೊಂಡು ಇವತ್ತು ಸಾರ್ವಜನಿಕರಿಗೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ, ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಬರದ ರೀತಿಯಲ್ಲಿ ಒಗ್ಗಟ್ಟಾಗಿ ಎಲ್ಲರೂ ಈ ಸಮಿತಿಯ ಒಂದು ನೇತೃತ್ವದಲ್ಲಿ ನಾವೆಲ್ಲ ಇದನ್ನು ಕೊಲ್ನಾಡು ಉತ್ಸವವನ್ನು ಯಶಸ್ವಿಯಾಗಿ ನೆರವೇರಿಸತಕ್ಕಂಥ ನಮಗೆ ವಿಶ್ವಾಸ ಇದೆ. ಮಗದೊಮ್ಮೆ ತಮ್ಮೆಲ್ಲರ ಸಹಕಾರವನ್ನು ಕೋರುತ್ತಾ ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಕೊಲ್ನಾಡು ಸಮಿತಿಯ ಉತ್ಸವ ಸಮಿತಿ ಅಧ್ಯಕ್ಷರಾದ ದಿನೇಶ್ ಕೊಲ್ನಾಡು ಅವರು ಈಗ ಮಾತು ಮುಂದುವರಿಸ್ತಾರೆ.
ಆಗಮಿಸಿದಂಥ ಎಲ್ಲರಿಗೂ ಅಭಿನಂದನೆಗಳು. ಪತ್ರಿಕಾ ಮೊದಲಾಗಿ ಪತ್ರಿಕಾ ಪ್ರಕಟಣೆಗೆ ಆಗಮಿಸಿದಂಥ ಪತ್ರಿಕೋದ್ಯಮಿಗಳಿಗೆ ವಂದನೆಗಳು. ನಾವು ಜನವರಿ ಒಂಬತ್ತರಿಂದ ಇಪ್ಪತ್ತ ನಾಲ್ಕರವರೆಗೆ ಬೃಹತ್ ಕೊಲ್ನಾಡು ಉತ್ಸವವನ್ನು ಮಾಡುವುದಾಗಿ ನಿರ್ಧರಿಸಿದ್ದೇವೆ. ಎಲ್ಲ ಊರವರ ಹಾಗೂ ಕೆಲವು ಹಲವಾರು ಸಂಘ ಸಂಸ್ಥೆಗಳ ಸಹಾಯ ಸಹಾಯದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡಲಿಕ್ಕಿದ್ದೇವೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಹತ್ತು ನಮ್ಮ ಕೊಲ್ನಾಡಿನ ಆಸುಪಾಸಿನ ಹತ್ತು ಬಡ ರೋಗಿಗಳನ್ನು ಗುರುತಿಸಿ ಅವರಿಗೆ ಸಹಾಯಹಸ್ತವನ್ನು ನೀಡುವಂಥ ಒಂದು ಕಾರ್ಯಕ್ರಮಗಳು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಪ್ರತಿದಿನ ಕೂಡ ವೇದಿಕೆಯಲ್ಲಿ ಹಲವಾರು ಕಾರ್ಯಕ್ರಮ, ದಿನಕ್ಕೊಂದು ಕಾರ್ಯಕ್ರಮ, ಒಟ್ಟಾರೆ ಹತ್ತು ಸ್ಪರ್ಧಾತ್ಮಕ ನಾಟಕ ಕೂಡ ನಡೆಯಲಿಕ್ಕಿದೆ. ಈ ನಾಟಕದಲ್ಲಿ ಹತ್ತು ತಂಡಕ್ಕೂ ಕೂಡ ಗೌರವಧನವನ್ನು ಕೂಡ ನೀಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹಾಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನ, ಅ- ಅದೇ ರೀತಿ ಉತ್ತಮ ನಾಯಕ, ಉತ್ತಮ ನಟಿ, ಈ ಒಂದು ಬಹುಮಾನವನ್ನು ಕೂಡ ನಾವು ನೀಡಲಿಕ್ಕಿದ್ದೇವೆ. ಹಾಗೆ ಸ್ಥಳೀಯ ಪ್ರತಿಭೆಗಳಿಗೆ ಈ ಒಂದು ವೇದಿಕೆಯನ್ನು ಮುಕ್ತವಾಗಿ ನಾವು ನೀಡಿದ್ದೇವೆ. ಇದಕ್ಕೂ ಕೂಡ ಹೆಚ್ಚಿನ ಪ್ರತಿಭೆಗಳು ನಮ್ಮೊಂದಿಗೆ ಸಹಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ ಪತ್ರಿಕಾ ಉದ್ಯಮಗಳಲ್ಲಿ. ಹಾಗೆ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಬೇಕಾದರೆ ತಮ್ಮೆಲ್ಲರ ಅವಶ್ಯಕತೆ ನಮಗಿದೆ. ಈ ಒಂದು ಕಾರ್ಯಕ್ರಮವನ್ನು ತಾವು ಹೆಚ್ಚಿನ ಮಟ್ಟದಲ್ಲಿ ತುಂಬ ಒಳ್ಳೆಯ ರೀತಿಯಲ್ಲಿ ಪ್ರಚಾರವನ್ನು ಮಾಡಿ ನಮಗೆ ಸಹಕರಿಸಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಅದೇ ರೀತಿ ಈಗಾಗಲೇ ವಿನಯ ಕೃಷಿ ಬೆಳೆಗಾರರ ಸಂಘ, ಸಿಟಿ ಸ್ಪೋರ್ಟ್ಸ್ ಕೊಲ್ನಾಡು ಮತ್ತು ಫ್ರೆಂಡ್ಸ್ ಕ್ಲಬ್ ಕೊಲ್ನಾಡು, ಹಾಗೆಯೇ ಹಿಂದೂ ಯುವ ಸೇನೆ ಕೊಲ್ನಾಡು ಮುಲ್ಕಿ ಘಟಕ ಎಲ್ಲರ ಒಂದು ಸಹಕಾರದಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಹಾಗೆ ಮುಂದೆಯೂ ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕು.